ಯಾರು ಕರೆದವ್ರೆ ಅಂತ? ನಮ್ಮ ಪಕ್ಷದವ್ರು ಕರೆದವ್ರಂತಲ್ಲ, ಅದು ಸತ್ಯ.
ಸಾರ್ ಇಲ್ಲ ಸಾರ್.
ಬಟ್ ಅವಾಗ ಇತ್ತು ರೂಮರು. ಹಿಂದೆ ಚುನಾವಣೆ, ಅಸೆಂಬ್ಲಿ ಚುನಾವಣೆ ಏನು ನಡೀತು ಇತ್ತು, ಆರು ತಿಂಗಳ ಹಿಂದೆ ಜಿ ಡಿ ದೇವೇಗೌಡರು ಒಂದು ಕಾಲು ಈ ಕಡೆ ಹಾಕಿದ್ರು. ಸಾಹೇಬರು ಕೂಡ ಎಲ್ಲ ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದ ಲೀಡ್ರುಗಳು, ಎಲ್ಲ ಮುಖಂಡರುಗಳು ಕೂಡ ಕಿವಿ ಮಾತು ಹೇಳಿದರು, ಜಿ ಡಿ ದೇವೇಗೌಡರು ಬಂದರೆ ನೀವು ಏನು ಆಸ್ಪರೆಂಟ್ ಇದ್ದೀರಿ, ಹನ್ನೊಂದು ಜನ ಎಲ್ಲ ಹಿಂದೆ ಸರಿಬೇಕಾಗುತ್ತೆ ಕಣಯ್ಯ ಅಂತ ಹೇಳಿದರು. ದುರದೃಷ್ಟ ಅವ್ರು ಬರಲಿಲ್ಲ, ಜೆ ಡಿ ಎಸ್ ಉಳ್ಕೊಂಡ್ರು. ಚುನಾವಣೆ ಅವರು ಫೈಟ್ ಮಾಡಿ ಗೆದ್ದು ಶಾಸಕರಾಗಿದ್ದಾರೆ ಇವತ್ತು. ಈಗ ಈಗ ನಮ್ಮ ಅಧ್ಯಕ್ಷರು ಏನು ಹೇಳಿದ್ದಾರೆ, ಈಗ ಎಚ್ಚರಿಕೆ ಕೊಟ್ಟರು. ಈಗ ಅದೇ ರೀತಿ ನಾವು ಕೂಡ ಎಚ್ಚರಿಕೆ ಕೊಡ್ತಾಯಿದ್ದೀವಿ. ಈಗ ಮಾವಿನಹಳ್ಳಿ ಸಿದ್ದೇಗೌಡರು ಸೋತ ಮೇಲೆ ಸುಮ್ಮನೆ ಮನೇಲಿರ್ಬೇಕು, ಪಕ್ಷಕ್ಕೆ ಸಂಘಟನೆ ಮಾಡಬೇಕು. ಇವತ್ತು ಅಧಿಕಾರ ಇಲ್ಲ, ನೆಕ್ಸ್ಟ್ ಅಧಿಕಾರ ಬರ್ಬೋದು. ಈಗ ಅವರಾಗ ಅವರು ಅಪರಾಧ ಕೃತ್ಯ ಹಾಕ್ಸ್ಬಿಟ್ಟು ಇನ್ನೊಬ್ಬರ ಮೇಲೆ, ಮರಿಗೌಡರು ಸಾಹೇಬ್ರ ಮೇಲೆ ಆಗಲಿ, ಇನ್ನೊಬ್ಬರು ಪಕ್ಷದ ಮುಖಂಡರುಗಳ ಮೇಲೆ ಆಗಲಿ ಹೇಳೋದು ತೀವ್ರ ಖಂಡನೀಯ. ಆ ರೀತಿ ಮಾತಾಡ್ಬಾರ್ದು ಮಾವಿನಹಳ್ಳಿ ಸಿದ್ದೇಗೌಡರು. ಮಾವಿನಹಳ್ಳಿ ಸಿದ್ದೇಗೌಡರಿಗೆ ಓಟ್ ಹಾಕ್ಲಿ ಇವತ್ತು ಎಂಬತ್ತ್ಮೂರು ಸಾವಿರ ಓಟ್ ಹಾಕಿದ್ದಾರೆ ಇವತ್ತು. ಮರಿಗೌಡ್ರೆ ಎಲ್ಲರನ್ನ ಕರೆದ್ಬಿಟ್ಟು ಯಾರು ಒಬ್ಬರು ಹೇಳಿಸ್ಲಿ. ಮರಿಗೌಡ್ರು ಹೇಳಿದ್ದಾರೆ ನಮ್ಮ ಪಕ್ಷಕ್ಕೆ ಅವರು ಚಾಮುಂಡೇಶ್ವರಿ ಕ್ಷೇತ್ರದ ಮುನ್ನೂರ ಮೂವತ್ತೇಳು ಬೂತಲ್ಲಿ ಎಲ್ಲ ಲೀಡರ್ಗಳು ಏನು ಮುಖಂಡರುಗಳಿದ್ದಾರೆ, ಆ ಮುಖಂಡರುಗಳನ್ನ ಕರೆದ್ಬಿಟ್ಟು ಸಿದ್ದೇಗೌಡರು ಸಾಬೀತುಪಡಿಸ್ಲಿ, ಬಹಿರಂಗ ಸವಾಲಾಕ್ಲಿ. ಮರಿಗೌಡರು ನೀವೇ ಯಾಕಂದ್ರೆ ಹೇಳಿದ್ದಾರೆ ಅಂತ ಒಬ್ಬ ಒಬ್ಬ ಕಾರ್ಯಕರ್ತನಾಗಲಿ ಲೀಡ್ರಾಗಲಿ ಕರ್ಕೊಂಬಂದು ಹೇಳಿಸ್ಲಿ, ಚಾಮುಂಡಿ ಬೆಟ್ಟಕ್ಕೆ ಬರಲಿ, ಪ್ರಮಾಣ ಮಾಡೋಣ. ಸುಮ್ಮನೆ ಅವರು ಅದೇನೋ ಹೊಟ್ಟೆ ಕಿಚ್ಚಿಗೆ ಕೆಂಬೋತ ಅದೇನೋ ಇದು ಮಾಡ್ತಾರಲ್ಲ ಆ ಥರ, ಈಗ ಮೂಡ ಅಧ್ಯಕ್ಷರಾಗ್ಬಿಟ್ರು ಅಂತೇಳಿ ನೀವು ಇವತ್ತಿತ್ತಲ್ರಿ, ಶಾಸಕರಾಗ್ಬಿಡ್ತೀರಲ್ರಿ. ಆ ಉಪ್ಪಿಟ್ಕ ಸತ್ಯ ಮಾಡಿದ್ರಿ ಏನಂತ, ಎಲೆಕ್ಷನ್ ರಿಸಲ್ಟ್ ಆದ ಎರಡು ದಿನಕ್ಕೆ ಓಟ್ ನಾಳೆ ಅಂತ ಮಾಡ್ಬೋದಾಗಿತ್ತಲ್ಲ ನೀವು. ಮತದಾನ ನಡೆಯೋದು ನಾಳೆ ಅಂತ ಉಪ್ಪಿಟ್ಕೊಂಡು ಮಾದೇವನ ಕರೆದ್ಬಿಟ್ಟು ನಾನು ಎಲ್ಲೂ ಬುಕ್ ಆಗಿಲ್ಲ, ಮತದಾರರಲ್ಲಿ ನಾನು ಮನವಿ ಮಾಡ್ಕೊತಿದ್ದೀನಿ, ದಯಮಾಡಿ ಇವತ್ತು ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಖರ್ಗೆ ಸಾಹೇಬರು ಏನು ಲೀಡ್ರುಗಳಿದ್ದಾರೆ ಇವತ್ತು, ರಾಜ್ಯದ ಲೀಡ್ರುಗಳು, ರಾಷ್ಟ್ರೀಯ ನಾಯಕರುಗಳಿದ್ದಾರೆ, ಅವ್ರ ಮಖ ನೋಡಿ ಇವತ್ತು ನನಗೆ ಓಟ್ ಕೊಡಿ ಅಂತ ಕೇಳಿದರೆ ಇವತ್ತು ನೀವು ಎಮ್ ಎಲ್ ಎ ಆಗ್ತಿದ್ರಿ. ಎದುರ್ಕೊಂಡು ಎಲ್ಲೋ ಕೂತ್ಕೊಬಿಟ್ಟು ಎರಡು ದಿನ ಆದ್ಮೇಲೆ ಉಪ್ಪಿಟ್ಕ ಸತ್ಯ ಮಾಡಿದ್ರೆ ಇದನ್ನು ಯಾರು ಒಪ್ತಾರೆ ನಿಮ್ದು ಮಾನವಳಿ ಸಿದ್ದೇಗೌಡ್ರೆ? ಈ ರೀತಿ ಪಕ್ಷದ ವಿರುದ್ಧ ಯಾವುದೇ ರೀ ಮುಖಂಡರುಗಳಾಗಲಿ, ಯಾವುದೇ ಲೀಡ್ರುಗಳಾಗಲಿ, ಜ ಯಾವುದೇ ಜನಾಂಗದ ಲೀಡ್ರುಗಳಾಗಲಿ ಅವ್ರ ವಿರುದ್ಧ ಮಾವಿನಹಳ್ಳಿ ಸಿದ್ದೇಗೌಡರು ಮಾತಾಡಬಾರ್ದು. ನಿಮಗೆ ಒಂದು ವಾರದಲ್ಲಿ ಕಾಂಗ್ರೆಸ್ ಪಕ್ಷದ ಸದಸ್ಯತ್ವನೇ ಇಲ್ಲದಂಥ, ಪ್ರಾಥಮಿಕ ಸದಸ್ಯತ್ವನೇ ಇಲ್ಲ ಅಂತ್ಯದಲ್ಲಿ ಇವತ್ತು ರಾಷ್ಟ್ರೀಯ ಪಕ್ಷ ಒಬ್ಬರನ್ನ ಕರೆದೇ ನೀವು ಆಫ್ಟರ್ ಆಲ್ ಒಬ್ಬ ಎ ಪಿ ಎಮ್ ಸಿ ಮಾಜಿ ಅಧ್ಯಕ್ಷರು ನೀವು ಅಂತ್ಯವ್ರನ್ನ ಕರೆದೇ ಇವತ್ತು ಒಂದು ವಾರದಲ್ಲಿ ಇವತ್ತು ನಿಮ್ಮ ಸಮಾಜ ನೋಡಿ ಇವತ್ತು ಬಿ ಫಾರಮ್ ಕೊಟ್ಟಂಥ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷ. ಇವತ್ತು ಪಕ್ಷಕ್ಕೆ ಇವತ್ತು ನೀವು.